ಎಲ್ಲರಿಗೂ ನಮಸ್ಕಾರ. ಇದೀಗ ಬದಿಯಡ್ಕದಲ್ಲಿ ನಮ್ಮ ಊರಿನಲ್ಲಿ ಒಂದು ಶುದ್ಧವಾಗಿರುವಂತಹ ಎಣ್ಣೆಯನ್ನು ತಯಾರಿಸುವಂತಹ ಒಂದು ಗಾಣ ಶುರುವಾಗಿದೆ ಅಂತ ಹೇಳುವಂತದ್ದು ಬಹಳಷ್ಟು ಸಂತೋಷದ ವಿಷಯ. ನಮ್ಮ ಆಪ್- ಆಪ್ತ ಸ್ನೇಹಿತರಾಗಿರುವಂತಹ ಕಾರ್ತಿಕ್ ಕಾಮತ್ ಅವರ ಧರ್ಮಪತ್ನಿಯವರು ಸೇರಿಕೊಂಡು ಮಾಡ್ತಾ ಇರುವಂತಹ ಈ ಒಂದು ಹೊಸತೊಂದು ಪ್ರಯತ್ನ. ನಮ್ಮ ಊರಿನಲ್ಲಿ ಹಲವು ರೀತಿಯ ಎಣ್ಣೆಗಳು ಬರ್ತದೆ, ಅದರಲ್ಲಿ ಬೇರೆ ಬೇರೆ ರೀತಿಯ ಕಲುಷಿತವಾಗಿರುವಂತದ್ದನ್ನು ಕೂಡ ಬರ್ತದೆ ಅಂತ ಹೇಳುವ ಗಮನದಲ್ಲಿ ಇಟ್ಟುಕೊಂಡು ಆ, ಶುದ್ಧವಾಗಿರುವಂತದ್ದನ್ನು ಜನರಿಗೆ ತಲುಪಿಸಬೇಕು ಅಂತ ಹೇಳುವಂತಹ ಉದ್ದೇಶದಿಂದ ಮರದ ಗಾಣದಲ್ಲಿ ಎಣ್ಣೆಯನ್ನು ಹಿಂಡುವಂತಹ ಒಂದು ಆ, ವ್ಯವಸ್ಥೆಯನ್ನ ಇಲ್ಲಿ ಶುದ್ಧವಾಗಿ Pavithra ಅಂತ ಹೇಳುವಂತಹ ಒಂದು ಬ್ರ್ಯಾಂಡಿನಲ್ಲಿ ಆ, ಮಾಡ್ತಾ ಇದ್ದಾರೆ. ನಮ್ಮ ಹಿಂದೆ ಬದಿಯಲ್ಲಿ ಕಾಣ್ಬೋದು, ಶುದ್ಧವಾಗಿರುವಂತಹ ತೆಂಗಿನ ಎಣ್ಣೆ ಆಗಿರ್ಬೋದು, ಕಡಲೆ ಎಣ್ಣೆ ಆಗಿರ್ಬೋದು, ಎಳ್ಳೆಣ್ಣೆ ಆಗಿರ್ಬೋದು, ಇಂಥದ್ದೆಲ್ಲ ನಮಗೆ ಪ್ಯೂರ್ ಆಗಿ ಸಿಗುದು ಆ, ತುಂಬಾ ಕಷ್ಟ ಹೊರಗಡೆ ಮಾರ್ಕೆಟ್ ನಲ್ಲಿ ಅಂತ ಹೇಳುವಂತದ್ದು. ಅಂತದಲ್ಲಿ ಇಂಥದ್ದನ್ನೊಂದು ಜನರಿಗೆ ಒಳ್ಳೆಯದನ್ನ ಎತ್ತಿಸುವ ಅಂತ ಹೇಳುವಂತ ಒಂದು ಪ್ರಯತ್ನದಲ್ಲಿ ಅವರಿದ್ದಾರೆ. ಅವರಿಗೆ ಎಲ್ಲರದ್ದು ಕೂಡ ಸಪೋರ್ಟ್ ಇರ್ಲಿ ಅಂತ ಹೇಳಿ ನಾನು ಕೇಳಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಹಾ.
ಆಯಿಲ್ ಶುದ್ಧವಾದದ್ದು. ಅದರಲ್ಲಿ half litre, one litre, two fifty, two hundred, three fifty, hundred M L package ಅಲ್ಲಿ ಬರ್ತದೆ.
ಹಾ. ಹಾ. ಹಾ.
ಮತ್ತೆ ಪೂಜಾ ಆಯಿಲ್ ಇದೆ. ಪೂಜಾ ಆಯಿಲ್ ಅಂತ ಹೇಳಿದ್ರೆ ಎಳ್ಳೆಣ್ಣೆ ಮತ್ತು ತೆಂಗಿನೆಣ್ಣೆ ಮಿಕ್ಸ್ ಆಗಿ ದೀಪಕ್ಕೆ ಯೂಸ್ ಆಗುವಂತದ್ದು.
ಎಳ್ಳೆಣ್ಣೆ. ಹಾ. ಓ ಸರಿ. ಹಾ.
ದೇವನ
ಸ್ವಂತ ಒಂದು ಸಂಸ್ಥೆಯನ್ನು ಆರಂಭಿಸಿ ಕಾರ್ಯಾಚರಿಸ್ತಾ ಇದ್ದಾರೆ. ವಿದ್ಯೆಯಲ್ಲಿ ವಕೀಲರಾಗಿ, ಅದೇ ರೀತಿ ಕಾನೂನು ಪರಿಣಿತರಾಗಿ ಹೊಂದಿದ್ರು. ತಮ್ಮ ಜೀವನ ನಿರ್ವಹಣೆಗೆ ಆರಂಭಿಸಿದಂತಹ ಅಡಿಗೆ ಕೆಲಸ, ಅದರಿಂದ ಅಲ್ಲಿ ಪಾಚಕದ ನಿರ್ವಹಣೆ ಬಗ್ಗೆ ಯೂಟ್ಯೂಬಿನಲ್ಲಿ ಅತ್ಯಂತ ಪ್ರಸಿದ್ಧಿ ಪಡೆದಂತಹ ಸುದರ್ಶನ್ ಬೆದ್ರಾಡಿ ಅವರನ್ನು ಇಂದಿನ ಈ ಕಾರ್ಯಕ್ರಮಕ್ಕೆ ಆದರಪೂರ್ವಕ ಸ್ವಾಗತಿಸಿದ್ದೇನೆ. ಅದೇ ರೀತಿ ನಮ್ಮ ಅದೇ ರೀತಿ.
ಕೃತಜ್ಞತೆಗಳು.
ಇದರ ಅಭಿವೃದ್ಧಿಯ ಮತ್ತೊಂದು ಹೆಜ್ಜೆಯಾಗಿ ಇವತ್ತು M G M organic extract ಎನ್ನುವಂತಹ ಒಂದು ತೈಲೋದ್ಯಮದ ಮೂಲಕ Pavithra ಅನ್ನುವಂಥ ಒಂದು ಬ್ರ್ಯಾಂಡಿನಲ್ಲಿ ತೆಂಗಿನ ಎಣ್ಣೆ ಮಿಲ್ ಇವತ್ತಿಲ್ಲಿ ಉದ್ಘಾಟನೆಗೊಂಡಿದೆ. ಕಾಮತ್ ಸಮೂಹ ಸಂಸ್ಥೆಗಳು ಬದಿಯಡ್ಕದಲ್ಲಿ ಬಹಳಷ್ಟು ಹೆಸರು ಮಾಡಿದಂತಹ ಉದ್ಯಮಿಗಳು. ಬೇರೆ ಬೇರೆ ಮಜಲುಗಳಲ್ಲಿ ಬದಿಯಡ್ಕದಲ್ಲಿ ಹಿಂದಿನಿಂದಲೇ ವ್ಯಾಪಾರವನ್ನು ಮಾಡಿಕೊಂಡು ಬರುವಂತಹ ಒಂದು ಸಂಸ್ಥೆ ಇದೆ. ಇವತ್ತು ಅದರ ಒಂದು ಹೊಸ ಹೆಜ್ಜೆಯಾಗಿ ಈ ಸಂಸ್ಥೆಯನ್ನು ಅವರ ಉದ್ಯಮಕ್ಕೆ ಸೇರಿಸುವುದರ ಮೂಲಕ ಇನ್ನೊಂದು ರೀತಿಯ ಬೆಳವಣಿಗೆಯನ್ನು ಸಂಸ್ಥೆ ಕಾಣ್ತಾ ಇದೆ. ಪ್ರಸ್ತುತ ಕಾಲಘಟ್ಟದಲ್ಲಿ ಬಹಳಷ್ಟು ಆರೋಗ್ಯಕರವಾದಂತಹ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೇವೆ. ಮನುಷ್ಯ ಈಗ ಯಾವುದೇ ರೀತಿಯಿಂದ ಹೊಟ್ಟೆಗಿಲ್ಲದೆ ಇರುವುದಿಲ್ಲ, ಎಲ್ರಿಗೂ ಕೂಡ ಉಣ್ಣುವಂತಹ ಭಾಗ್ಯವನ್ನು ದೇವರು ಕೊಟ್ಟಿದ್ದಾನೆ. ಆದರೆ ಮುಖ್ಯವಾಗಿ ಆರೋಗ್ಯವನ್ನು ಕಾಪಾಡುವಲ್ಲಿ ನಾವೆಲ್ಲ ವಿಫಲರಾಗ್ತಾ ಇದ್ದೇವೆ. ಆರೋಗ್ಯ ಖಂಡಿತವಾಗಿಯೂ ದೇವರು ಕೊಟ್ಟರೆ ಮಾತ್ರ ಅದು ನಮಗೆ ದೊರೆಯುವುದು. ಹಾಗಿರುವಾಗ ನಾವು ಕೂಡ ಅದರ ಪ್ರಯತ್ನವನ್ನು ಮಾಡಬೇಕೀಗ ನಾವು ತಿನ್ನುವ ಆಹಾರ ಪದಾರ್ಥಗಳಿಂದಲೇ ಬಹಳಷ್ಟು ಸಲ ಬಹಳಷ್ಟು ರೀತಿಯಲ್ಲಿ ಆರೋಗ್ಯದ ಸಮಸ್ಯೆಗಳು ಕಾಡೋದನ್ನು ನಾವು ನೋಡ್ತೇವೆ. ಮುಖ್ಯವಾಗಿ ನಾವು ದಕ್ಷಿಣ ಕನ್ನಡ, ಕಾಸರಗೋಡು ಅಥವಾ ಕೇರಳದಲ್ಲಿ ತೆಂಗಿನೆಣ್ಣೆಯನ್ನು ನಾವು ಹೆಚ್ಚಾಗಿ ಬಳಸ್ತೇವೆ ನಮ್ಮ ಅಡುಗೆ ಅಥವಾ ಇತ್ಯಾದಿ ನಮ್ಮ ದಿನಬಳಕೆಯ ವಸ್ತುಗಳಾಗಿ. ಹಾಗಿರುವಾಗ ಅಂತಹ ಹೆಚ್ಚಾಗಿ ನಾವು ಬಳಸುವಂತಹ ವಸ್ತುಗಳು ಅದು ಶುದ್ಧವಾಗಿದ್ದರೆ ಮಾತ್ರ ನಮಗೆ, ಶುಚಿಯಾಗಿದ್ದರೆ ಮಾತ್ರ ನಮಗೆ ಒಳ್ಳೆಯ ಆರೋಗ್ಯವನ್ನು ಹೊಂದಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಮಾರುಕಟ್ಟೆಯಲ್ಲಿ ಬಹಳಷ್ಟು ಕಲಬೆರಕೆ ಉಳ್ಳಂತಹ ಪದಾರ್ಥಗಳು ಕೂಡ ದೊರೆಯುವುದನ್ನು ನಮಗೆ ಮನಗಾಣಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಿರುವಾಗ ನಮ್ಮ ಸಮೂಹ ಸಂಸ್ಥೆ ಅಂತ ಒಂದು ತೆಂಗಿನ ಎಣ್ಣೆಯನ್ನು ತಯಾರಿಸುವಂತಹ ಒಂದು ಈ ಘಟಕವನ್ನು ಇಲ್ಲಿ ಈ ಬದಿಯಡ್ಕ ಪೇಟೆಯಲ್ಲಿ ಮಾಡಿಕೊಂಡು ಆ ಮೂಲಕ ಉತ್ತಮವಾದಂತಹ ಒಂದು ತೆಂಗಿನ ಎಣ್ಣೆಯನ್ನು ಗ್ರಾಹಕರಿಗೆ ವಿತರಿಸುವಂತಹ ಒಂದು ಸೇವೆಯನ್ನು ಮಾಡ್ತಾ ಇರೋದು ನಮಗೆ ಬಹಳ ಸಂತೋಷದ ವಿಷಯ.
ಇವತ್ತು ಈ ಶುಭ ಮುಹೂರ್ತದಲ್ಲಿ ಉದ್ಘಾಟನೆಗೊಂಡಂತಹ ಈ ಉದ್ಯಮ ಬಹಳಷ್ಟು ಯಶಸ್ವಿಯಾಗಲಿ. ಹೆಸರೇ ಹೇಳುವಂತೆ ಪವಿತ್ರ ಅನ್ನುವಂತಹ ಹೆಸರಿನೊಂದಿಗೆ ಗುರುತಿಸಿಕೊಂಡಂತಹ ಇದು ಪವಿತ್ರವಾದಂತಹ ಶುದ್ಧವಾದಂತಹ ಎಣ್ಣೆಯನ್ನು ಗ್ರಾಹಕರಿಗೆ ನೀಡುವ ಮೂಲಕ ಆ ಕೀರ್ತಿಯನ್ನು ಕೂಡ ಗಳಿಸಲಿ, ಅದರೊಂದಿಗೆ ಉದ್ಯಮ ಕೂಡ ಬೆಳಗಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆ ಸಲ್ಲಿಸ್ತಾ, ಇವತ್ತು ಈ ಉದ್ಯಮಕ್ಕೆ ತೊಡಗಿಕೊಂಡಂತಹ ಎಲ್ಲ ಕಾಮ ಕಾಮ ಸಮೂಹ ಸಂಸ್ಥೆಗಳ ಎಲ್ಲ ಬಂಧುಗಳನ್ನು, ಇವತ್ತು ಈ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ನಡೆಸಿದಂತಹ ಅವರ ಪುರೋಹಿತ ವರ್ಗದವರನ್ನು, ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯ ಅತಿಥಿಗಳನ್ನು, ಬಂದು ಸೇರಿದಂತಹ ಎಲ್ಲ ಅವರ ಆತ್ಮೀಯ ಬಂಧು ಮಿತ್ರರನ್ನು ಈ ಸಂದರ್ಭದಲ್ಲಿ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲೆನ್ನುವುದಾಗಿ ವಿಶೇಷವಾದಂತಹ ಪ್ರಾರ್ಥನೆ ಸಲ್ಲಿಸ್ತಾ, ಮತ್ತೊಮ್ಮೆ ಸಂಸ್ಥೆಗೆ ಉಜ್ವಲವಾದಂತಹ ಭವಿಷ್ಯವನ್ನು ಹಾರೈಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಎಲ್ಲ ಹಿರಿಯರಿಗೆ ಕಿರಿಯರಿಗೆ ಎಲ್ಲರಿಗೂ ವಂದಿಸುತ್ತಾ, ಇವತ್ತು ಕಾಮತ್ ಸಮೂಹ ಸಂಸ್ಥೆಯ ಒಂದು ಇನ್ನೊಂದು ಚಿಗುರು ಅಂತಲೇ ಹೇಳ್ಬೋದು, Pavithra ಅಂತ ಹೇಳುವಂತಹ ಒಂದು ಬ್ರ್ಯಾಂಡಿನಲ್ಲಿ ತೊಡಗಿಸಿಕೊಂಡಿರುವಂತಹ ಈ ಸಂಸ್ಥೆ ಬೇರೆ ಬೇರೆ ರೀತಿಯ ಶುದ್ಧವಾಗಿರುವಂತಹ ಎಣ್ಣೆಗಳನ್ನು ತಯಾರಿಸುವಂತಹ ಒಂದು ಘಟಕದ ಉದ್ಘಾಟನೆಯ ಈ ಸಂದರ್ಭದಲ್ಲಿ ನಾವಿದ್ದೇವೆ. ಖುಷಿ ಆಗ್ತದೆ ತುಂಬ. ಯಾಕೆಂತ ಹೇಳಿದ್ರೆ ಈಗಾಗಲೇ ಅತಿಥಿಗಳು ಕೂಡ ಹೇಳಿದ್ರು, ಹಾಗೆ ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ ಏನು ಅಂತ ಹೇಳಿದ್ರೆ, ಹೊರಗಡೆ ನಮಗೆ ಅಂಗಡಿಗಳಲ್ಲಿ ಸಿಗುವಂತಹ ಹಲವು ರೀತಿಯ ಎಣ್ಣೆಗಳಾಗಿರ್ಬೋದು, ಹಲವು ಬೇರೆ ರೀತಿಯ ಪ್ರಾಡಕ್ಟ್ಗಳು ಕೂಡ ಆಗಿರ್ಬೋದು, ಎಲ್ಲವೂ ಕೂಡ ಬೇರೆ ಬೇರೆ ರೀತಿಯ ಮಿಕ್ಸ್ ಆಗಿಕೊಂಡು ಬರುವಂಥದ್ದು, ಹಾಗೆ ಕಡಿಮೆ ರೇಟಿಗೆ ಬರ್ತದೆ. ಹಾಗೆ ನಾವು ಅದು ಕಡಿಮೆಗೆ ಸಿಗ್ತದೆ ಅಂತೇಳಿ ಹೆಚ್ಚಿನವರೆಲ್ಲರೂ ಕೂಡ ತಗೊಳ್ತೇವೆ. ಆದರೆ ಆರ್ಗ್ಯಾನಿಕ್ ಆಗಿ ಒಳ್ಳೆಯ ಪ್ರಾಡಕ್ಟ್ಗಳಿಗೆ ಸ್ವಲ್ಪ ರೇಟ್ ಜಾಸ್ತಿ ಆಗಿರ್ತದೆ, ಹಾಗೆ ಅದು ಶುದ್ಧವಾಗಿರ್ತದೆ. ಅದನ್ನು ಅರಿತುಕೊಂಡಿರುವಂಥವರು ಕೂಡ ಕೆಲವು ಜನ ಇದ್ದಾರೆ. ಈಗ ಸುಮಾರು ಜನ ಗೊತ್ತಿಲ್ಲದವರು ಕೂಡ, ಗೊತ್ತಿದ್ರು ಕೂಡ ಅದನ್ನೇ ಖರೀದಿಸುವವರು ಕೂಡ ಇದ್ದಾರೆ. ಆದರೆ ಇವತ್ತಿನ ಈ ಸಂದರ್ಭದಲ್ಲಿ ನಾವು ಆರ್ಗ್ಯಾನಿಕ್ ಆಗಿರುವಂಥದ್ದಕ್ಕೆ ಜಾಸ್ತಿ ಜಾಸ್ತಿ ಒತ್ತು ಯಾಕೆ ಕೊಡ್ತೇವೆ ಅಂತ ಹೇಳಿದ್ರೆ, ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥದ್ದು ನಮ್ಮ ಕೈಯಲ್ಲಿಯೇ ಉಂಟು ಅಂತ ಹೇಳುವಂಥದ್ದು. ಅದಕ್ಕೋಸ್ಕರ ಇಂತಹ ಒಂದು ಸಂಸ್ಥೆ ಇವತ್ತು ಬೆಳೆದು ಬಂದಿರುವಂಥದ್ದು, ಅದು ಕೂಡ ನಮ್ಮ ಊರಿನ ಬದಿಯಡ್ಕದಲ್ಲಿಯೇ ಬಂದಿರುವಂಥದ್ದು ಅಂತ ಹೇಳುವಂಥದ್ದು ತುಂಬಾ ಸಂತೋಷದ ವಿಷಯ. ಕಾಮತ್ ಸಮೂಹ ಸಂಸ್ಥೆಗಳ ಇನ್ನೊಂದು ಚಿಗುರು ಅಂತ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಹಲವು ಈಗಾಗಲೇ ನಮ್ಮ ಬದಿಯಡ್ಕದಲ್ಲಿ ಹಲವು ಸಂಸ್ಥೆಗಳೀಗ ಅವರ ಅಂಡರಲ್ಲಿ ವರ್ಕ್ ಆಗ್ತಾ ಇದೆ. ಹಾಗೆ ಅವರೊಂದು ದೊಡ್ಡ ಮರ ಇದ್ದಂತೆ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಒಂದು ಮರ ಹಲವು ಕೊಂಬೆಗಳಿರ್ತದೆ, ಜೊತೆಗೆ ಅದರಲ್ಲಿ ಹಲವು ಪ್ರಾಣಿ ಪಕ್ಷಿಗಳು ಕೂಡ ಆಶ್ರಯವನ್ನು ಪಡ್ಕೊಳ್ತದೆ. ಅದರ ನೆರಳಿನಲ್ಲಿ ಕೂಡ ನಾವು ಮನುಷ್ಯರು ಬೆಳಿತೇವೆ ಅಂತ ಹೇಳುವಂಥದ್ದು. ಹಾಗೆ ಅವರೊಂದು ಮರ ಇದ್ದ ಹಾಗೆ ಹಲವು ಜನ ಅವರ ಆಶ್ರಯದಲ್ಲಿ ಉದ್ಯೋಗವನ್ನು ಮಾಡ್ತಾ ಇರುವಂಥವರ ಜೀವನವನ್ನು ಕಲ್ಪಿಸಿಕೊಂಡಿದ್ದಾರೆ. ಹಾಗೆ ನಾವು ಕೂಡ ಎಲ್ಲರೂ ಒಳ್ಳೆ ಒಳ್ಳೆಯ ಪ್ರಾಡಕ್ಟ್ಗಳನ್ನು ಅವರ ಕೈಯಿಂದ ತಗೊಳ್ತಾ ಇದ್ದೇವೆ. ಎಲ್ಲವೂ ಕೂಡ ಒಂದಲ್ಲ ಒಂದು ಒಳಗೊಂಡಿದೆ, ಲಿಂಕ್ ಆಗಿ ಉಂಟು ಅಂತ ಹೇಳುವಂಥದ್ದು. ಹಾಗೆ ಇವತ್ತು ಈ Pavithra ಅಂತ ಹೇಳುವಂತಹ ಬ್ರ್ಯಾಂಡಿನಲ್ಲಿ ಆರ್ಗ್ಯಾನಿಕ್ ಆಗಿ ತಯಾರಿಸುವಂತಹ ಈ ಮಿಲ್ ಏನಿದೆ ಇನ್ನೂ ಕೂಡ ಮುಂದೆಗೆ Pavithra ಅಂತ ಹೇಳುವಂತ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಮುಂದುವರಿಯಲಿ ಅಂತ ಹೇಳುವಂತ ಈ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಹೆಚ್ಚಿನವರು ಕೂಡ ಇದಕ್ಕೆ ಸಪೋರ್ಟ್ ಮಾಡಬೇಕು. ಆರ್ಗ್ಯಾನಿಕ್ ಆಗಿರುವಂಥದ್ದನ್ನು ಖರೀದಿಸಿ ನಮ್ಮ ಆರೋಗ್ಯವನ್ನು ನಾವೇ ಉಳಿಸಿಕೊಳ್ಳುವ ಅಂತ ಹೇಳುವಂತ ಒಂದು ಮಾತಿನೊಂದಿಗೆ ನನಗೆ ಇಲ್ಲಿ ಬಂದು ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಕಾರ್ತಿಕ್ ಕಾಮತ್ ಹಾಗೆ ಅವರ ಹಿರಿಯರೆಲ್ಲರಿಗೂ ಕೂಡ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಒಂದೆರಡು ಮಾತುಗಳನ್ನು ಧನ್ಯವಾದ.
ಅವರಿಗೆ ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತೇನೆ. ನಾನು ಅಂದ್ರೆ ಬೇರೆವಲ್ಲ, ನಾನು ಅವರ ಒಂದು ಕುಟುಂಬದ ಸದಸ್ಯ. ಯಾಕಂದ್ರೆ ಮೂವತ್ಮೂರು ವರ್ಷ ನಾನು ಇಲ್ಲಿದ್ದೇನೆ. ಕಾಮತ್ರ ಒಟ್ಟಿಗೆ ನಾನು ಇರುವುದು ಇಷ್ಟುವರೆಗೆ ಕೂಡ. ಅವರ ತಂದೆ, ಅವರ ಅಜ್ಜ ಇರುವಾಗಲೂ ನಾನು ಅವರ ಒಂದು ಕುಟುಂಬದ ಸದಸ್ಯನಾಗಿ ಇವತ್ತು ಇದ್ದೇನೆ, ಇವತ್ತು ಕೂಡ ಹಾಗೆ ಇದ್ದೇನೆ. ಅಂತ ಒಂದು ಪವಿತ್ರವಾದಂತಹ ಸ್ನೇಹವನ್ನು ಕೊಡುವಂತಹ ಒಂದು ಕುಟುಂಬ ಕಾಮತ್ ಕುಟುಂಬ. ಅಂತಹ ಒಂದು ಕುಟುಂಬದ ಒಟ್ಟಿಗೆ ನಾವು ಇರಬೇಕು. ಇರುವಾಗ ನಮಗೆ ತುಂಬಾ ಸಂತೋಷ ಆಗ್ತದೆ. ಅವರ ಈ ಕಾರ್ಯ ಯಶಸ್ವಿಯಾಗಿ.
ಧನ್ಯವಾದಗಳು. ಹಾಗೆ ಇಲ್ಲಿ ಸೇರಿದ ಸಮಸ್ತ ಬಾಂಧವರಿಗೂ ನಮ್ಮ.
ಕಾರ್ತಿಕ ಕಾರ್ತಿಕ.
ಐದು ಸಾರಿ ದೇವದಾಸ್ ಕಾಮತ್ ಕೃಷಿ ಕುಟುಂಬ ಜಾನು ಕೃಷಿ ಕಾರ್ತಿಕ ತಂಡಗೆ ಮಾಹಿತಿ ಕೊರತೆಗಳು ಕೃಷಿ ಅಂಗ ತಂಗದ ಉದ್ಯೋಗ ಕತಿರ್ ಜಾನು ಐದು ಸಾರಿ.